ಮಾಡಿದ್ದಾರೆ. ಆದ್ರೆ ಕೆಲವು ಜನರು ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಸಮಿತಿಯಲ್ಲಿ ಸಂವಿಧಾನ ರಚನೆ ಮಾಡಬೇಕಾದಾಗ ಕೂಡ ಬೆಂಬಲ ಕೊಟ್ಟಿಲ್ಲ, ಈಗೂ ಕೂಡ ಬೆಂಬಲ ಕೊಡ್ತಾ ಇಲ್ಲ. ನಾನು ಹೇಳೋ ಮಾತಂತ ಅಲ್ಲ, ದಯವಿಟ್ಟು ಇತಿಹಾಸದ ಪುಟವನ್ನ ತೆಗೆದು ತಾವು ನೋಡ್ಬೇಕಾಗ್ತದೆ. ಈಗ ಸಂವಿಧಾನದ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದಾರೆ ಕೆಲವು ಜನ. ಇತಿಹಾಸ ಪುಟದಲ್ಲಿ ತಾವು ತೆಗೆದು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಅದು ಕಾಣುತ್ತೆ, ಯಾರು ನಮ್ಮ ಸಂವಿಧಾನವನ್ನ ವಿರೋಧ ಮಾಡಿದ್ದು ಅಂತ. November thirtieth nineteen forty nine Organiser ಅಂತ ಒಂದು ಮ್ಯಾಗಝಿನ್ ನಲ್ಲಿ ಒಂದು ಎಡಿಟೋರಿಯಲ್ ಬರುತ್ತೆ. November thirtieth nineteen forty nine Organiser magazine ಅಲ್ಲಿ ಒಂದು ಲೇಖನ ಬರುತ್ತೆ. ಏನಂತ? ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ನಮ್ಗೆ ಬೇಡ, ಇದನ್ನ ನಾವು ಖಂಡಿಸ್ತೀವಿ, ತಿರಸ್ಕರಿಸ್ತೀವಿ. ನಮ್ಗೆ ಸಂವಿಧಾನ ಯಾವ್ದಾದ್ರು ಆಗ್ಬೇಕು ಅಂದ್ರೆ ಅದು ಮನುಸ್ಮೃತಿನೇ ನಮ್ಮ ಸಂವಿಧಾನ ಆಗ್ಬೇಕು ಅಂದ್ಬಿಟ್ಟು ಲೇಖನ ಬರುತ್ತೆ. ಈ ಆರ್ಗನೈಸರ್ ಮ್ಯಾಗಝಿನ್ ಯಾರ್ದು? ಯಾರ್ದು? R S S. ಯಾಕಪ್ಪ ಇದ್ರ ಬೇಕು ಹೆಸರು ಹೇಳಕ್ಕೆ? ಯಾರ್ ಮ್ಯಾಗಝೀನು? ಸಂವಿಧಾನ ವಿರೋಧಿ ಯಾರು? ಇದು ನನ್ನ ಶಬ್ದಗಳಲ್ಲ, ಇದು ನೀವು ಲಿಖಿತ ಮೂಲಕ ನೀವು ಒಂದು ಆರ್ಟಿಕಲ್ ಬರ್ದಿದ್ದೀರಲ್ರಿ, ಇದನ್ನ ಚಾಲೆಂಜ್ ಮಾಡ್ತೀರಾ? ಆರ್ ಎಸ್ ಎಸ್ ಅವರು ಸಂವಿಧಾನವನ್ನು ಕೂಡ ವಿರೋಧ ಮಾಡಿದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ವಿರೋಧ ಮಾಡಿದವರು. ಈಗ ತಾನೇ ನಮ್ಮ ಹಿರಿಯರಾದಂತ ಮಹದೇವಪ್ಪ ಸಾಹೇಬ್ ಹೇಳ್ತಾ ಇದ್ರು, "ಏ, ಅದೇನೋ ಚಾಲೆಂಜ್ ಕೊಟ್ಟಿದ್ದೆ ಅಲ್ಲೇನೋ ಅಲ್ಲಿ ಅಸೆಂಬ್ಲಿನಲ್ಲಿ, ಅದು ಹೇಳು ಅಂತ. ನಾನ್ ಚಾಲೆಂಜ್ ಕೊಟ್ಟಿಲ್ಲ ಸರ್, ಅವ್ರು ಚಾಲೆಂಜ್ ಮಾಡಿದ್ರು. ಮೊನ್ನೆ ಬಜೆಟ್ ನಲ್ಲಿ, ಬಜೆಟ್ ಸ್ಪೀಚ್ ನಲ್ಲಿ ಹಿಂಗೆ S C P T S ಅನುದಾನ ಬಂದಾಗ ಒಂದು ಹೀಗೆ ಒಬ್ರು ಶಾಸಕರು, ನಮ್ಮ ಯತ್ನಾಳ್ ಅಂತವ್ರು ಒಂದಿಬ್ರು ಮೂರು ಜನ ಇದಾರಲ್ಲಿ, ಅವರು ಕಾಂಗ್ರೆಸ್ನವ್ರು ಏನ್ ಮಾಡಿದಿರ, S C P T S P ಕೊಟ್ಟ ತಕ್ಷಣ ದಲಿತರು ಉದ್ಧಾರ ಆಗ್ತಾರ? ಅಟ್ಲೀಸ್ಟ್ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ ಅಂತ ನಮ್ ವಾದ ಇತ್ತು. ಮೋದಿ ಅವ್ರು ಮಾಡ್ಲಿ ಬೇಕಾದ್ರೆ S C P T S P ಯಾರು ಬೇಡ ಅಂದಿದ್ದಾರೆ? ಅವಾಗ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ರು ಅಂತ ಹೇಳೋದು. ಇದು ವ್ಯವಸ್ಥಿತವಾದಂತ ಒಂದು ಪಿತೂರಿ ನಡ್ಕೊಂಡೇ ಬಂದಿದೆ. ನಾನು ಎಷ್ಟ್ ದಿನ ಅಂತ ಕೇಳೋದಪ್ಪ ಅಂತ ಎದ್ ನಿಂತು ಹೇಳ್ದೆ, ನೋಡ್ರಪ್ಪ, ಕಾಂಗ್ರೆಸ್ ಪಕ್ಷ ಬೇರೆ ಇತ್ತು, ಬಾಬಾ ಸಾಹೇಬ್ರ ಪಕ್ಷ ಬೇರೆ ಇತ್ತು. Differences between Congress and Baba Saheb Ambedkar was widely known. Gandhiji ಅವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾದಗಳು, ವಿವಾದಗಳು, ಪ್ರತಿಪಾದಗಳನ್ನ ಎಲ್ಲರಿಗೂ ಗೊತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬುಕ್ಕೇ ಬರ್ದಿದ್ದಾರೆ, What Congress has done for the depressed classes, ಅದು ಓದ್ಕೊಳ್ಳಿ ಅಂತ ಕೂಡ ಹೇಳೋದು.
ಆದ್ರೆ ನಾನು ಒಂದು ಹೇಳಿರೋ ಮಾತಿಗೆ ಎಲ್ಲರೂ ಮೈ ಮೇಲೆ ಬಿದ್ದ್ಬಿಟ್ರು. ನಾನೇನ್ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಒಂದು ಪತ್ರದಲ್ಲಿ ಬರೆದಿದ್ದಾರೆ, ನನ್ನ ಸೋಲಿಗೆ ಕಾರಣ ವೀರ್ ದಾಮೋದರ್ ಸಾವರ್ಕರ್ ಅಂತ. ಅವ್ರು ನಂಬಿಲ್ಲ. ಎಲ್ಲಿದೆ ದಾಖಲೆಗಳು ಕೊಡಿ ಅಂತ ಹೇಳೋದು. ಅಂದ್ರೆ ಯಾವ ಪಕ್ಷಕ್ಕೆ ಅವರ ಲೀಡರ್ಗಳ ಇತಿಹಾಸನೇ ಗೊತ್ತಿಲ್ಲ ಅಂದ್ರೆ ಹೆಂಗಪ್ಪ? ನಮ್ ಕೇಳಿ, ನಮ್ ಲೀಡರ್ ಇತಿಹಾಸಗಳು ನಮ್ಗೆ ಗೊತ್ತಿದೆ. ಅವ್ರು ನಂಬಕ್ಕೆ ತಯಾರಿರಲಿಲ್ಲ. ಸಾಕ್ಷಿ ಕೊಡಿ ಅಂತ ಹೇಳೋದು. ಐದು ನಿಮಿಷ ಕೊಡಪ್ಪ ತೋರಿಸ್ತೀನಿ ಅಂತ ಹೇಳಿದೆ. ನಮ್ಮ ಮೊಬೈಲ್ ನಲ್ಲಿ ಇತ್ತು, ಅದು ಪ್ರಿಂಟ್ ತಂದು ತೋರಿಸಿದ್ರೆ ಯಾರು ನಂಬಕ್ಕೆ ರೆಡಿ ಇಲ್ಲ. ಅದಾದ್ಮೇಲೆ ಇತ್ತೀಚೆಗೆ ನಮ್ಮ ವಿರೋಧ ಪಕ್ಷದ ಮೇಲ್ಮನೆ ವಿರೋಧ ಪಕ್ಷದ ನಾರಾಯಣ ಸ್ವಾಮಿ ಅವರು, ಇಲ್ಲಪ್ಪ ನಾನೇನ ಹೇಳಿದ್ರೆ ಮತ್ತೆ ಹೇಳ್ತಾರೆ ನಾನು ಹೇಳಿದ್ದೀನಿ ಅಂತ. ಆರ್ ಎಸ್ ಎಸ್ ಚಡ್ಡಿ ಹೊತ್ತದವ್ರು ಅವರು, ದಲಿತ್ ಸ್ವಾಭಿಮಾನ ನುಂಗ್ದವರು ಅವರು, ಬೈಯೋದ್ ಮಾತ್ರ ಪ್ರಿಯಾಂಕ್ ಖರ್ಗೆಗೆ, ಸಿದ್ದರಾಮಯ್ಯ ಅವರಿಗೆ, ಖರ್ಗೆ ಸಾಹೇಬರಿಗೆ. ಇದೆಂತ ನ್ಯಾಯ? ಅವ್ರೇನ್ ಹೇಳಿದ್ರು, ಅದು ಏನಾದ್ರೂ ದಾಖಲೆ ಇದ್ರೆ ತೋರ್ಸ್ಬಿಡಿ, ಅದೇನಾದ್ರೂ ನಿಜ ಆಗಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು, ಖರ್ಗೆ ಸಾಹೇಬ್ರು ಎಲ್ಲರೂ ರಾಜ್ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ. ಆಯ್ತಪ್ಪ ಅಂತ ಮೊನ್ನೆ ಪ್ರೆಸ್ ಮೀಟ್ ಕರೆದ್ಬಿಟ್ಟು ಸರ್ ದಾಖಲೆಗಳು ಬಿಡು ಕೊಟ್ಟೆ. ನಾನು ನಾನ್ ತೆಗ್ದಿರೋ ದಾಖಲೆಗಳು ಅಂತ ಹೇಳಿಲ್ಲ ನಾನು. ಮೋದಿ ಸಾಹೇಬ್ರ ಸರ್ಕಾರದಲ್ಲಿ ಯಾವ ಬಾಬಾ ಸಾಹೇಬ್ ಲೆಟರ್ಗಳಿತ್ತು ಅದು ಡಿಜಿಟೈಸ್ ಮಾಡಿ ನ್ಯಾಷನಲ್ ಆರ್ಕೈವ್ಸ್ ಆಫ್ ಇಂಡಿಯಾನಲ್ಲಿ ಹಾಕಿದ್ರಲ್ಲ, ಅದನ್ನ ನಾನು ತೋರಿಸ್ದೆ ಅವರಿಗೆ. ನಮ್ದಲ್ಲ ಸ್ವಾಮಿ, ನಿಮ್ ಸರ್ಕಾರ ಈ ದಾಖಲೆ ಪಬ್ಲಿಕ್ ಮಾಡಿರೋದು, ದಯವಿಟ್ಟು ಓದ್ಕೊಳ್ಳಿ ಅಂತ ಹೇಳೋದು. ಅದಾದ್ಮೇಲೆ ಈಗ ರಾಜೀನಾಮೆ ಕೊಡ್ತೀರಾ ಅಂತ ಕೇಳಿದೆ ನಾನು. ಅದಾದ್ಮೇಲೆ ಮತ್ತೆ ಒಂದು ಪ್ರೆಸ್ ಮೀಟ್ ಮಾಡಿ ಹಿಗ್ಗ ಮುಗ್ಗ ನನಗೆ ಬೇಕು. ವೈಯಕ್ತಿಕವಾಗಿ ಚಾರಿತ್ರ್ಯವದೇ ಸಬ್ಸ್ಟೆನ್ಸ್ ಇಲ್ಲ, ಇವ್ರ ಇತಿಹಾಸನೇ ಇಷ್ಟು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಅವರಿಗೆ, ವೀರ್ ಸಾವರ್ಕರ್ ಅವರು ಬಾಬಾ ಸಾಹೇಬ್ರಿಗೆ ಸೋಲಿಸಿದ್ದಾರೆ ಅಂದ್ಬಿಟ್ಟು January eighteen nineteen fifty two ಪತ್ರದಲ್ಲಿ ಬರ್ದಿದಾರ ಇಲ್ಲ? ಅವ್ರ ಸ್ವಂತ ಕೈನಲ್ಲಿ ಬರ್ದಿರೋದು, ಕೈ ಬರಹದಲ್ಲಿರೋದು. ಅದನ್ನ ಇವ್ರು ಸುಳ್ಳು ಅಂತಾರಲ್ಲಪ್ಪ ಇವರು. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ ಮಾಡ್ತಾ ಇದ್ರು, ಅದನ್ನ ಲೋಕಾರ್ಪಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ರಾಮಲೀಲಾ ಮೈದಾನದಲ್ಲಿ, ಇದೇ ಆರ್ ಎಸ್ ಎಸ್ ಅವರು ಮನುಸ್ಮೃತಿನ ನಮ್ಮ ಸಂವಿಧಾನ ಆಗ್ಬೇಕು ಅಂತ ಹೋರಾಟ ಮಾಡ್ತಾ ಇಲ್ಲ. ಕೇಳ್ಕೊಂಡ್ಬಿಡಿ ತಾವು. ತಾವ್ ಹೇಳ್ತಾ ಇದ್ರಿ ದೀಪಕ್ ಟೂ ನೇಷನ್ ಥಿಯರಿ ಬಗ್ಗೆ, ಇಂಡಿಯಾ ಪಾಕಿಸ್ತಾನ್ ಬಗ್ಗೆ. ನಾನು ಇನ್ನೊಂದು ಚಾಲೆಂಜ್ ಕಟ್ತೀನಿ ಈ ವೇದಿಕೆ ಮುಖಾಂತರ.
ಇಂಡಿಯಾ ಪಾಕಿಸ್ತಾನ ಆಗ್ಬೇಕಂತ ಪ್ರತಿಪಾದನೆ ಮಾಡಿದ್ದು ಮೊದಲನೇ ಮೊದಲನೇ ವ್ಯಕ್ತಿ ಸಾವರ್ಕರ್, ನಾಟ್ ಜಿನ್ನಾ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹಿಂದೂ ಮಹಾಸಭಾ ಒಂದು ಫಂಕ್ಷನ್ ನಡೀತದೆ ಅಹಮದಾಬಾದ್ನಲ್ಲಿ. ಆ ಆ ಸಭೆಯ ಅಧ್ಯಕ್ಷತೆ ಸಾವರ್ಕರ್ ಅವರದು. ಸಾವರ್ಕರ್ ಅವರು ಆ ಸಭೆಯಲ್ಲಿ ಹೇಳ್ತಾರೆ, ಅವ್ರ ಪಾಡಿಗೆ ಅವ್ರಿರ್ಲಿ, ನಮ್ಮ ಪಾಡಿಗೆ ನಾವು ಇರೋಣ ಅಂದ್ಬಿಟ್ಟು two nation theory first propose ಮಾಡಿದ್ದೆ ಇದೇ ಆರ್ ಎಸ್ ಎಸ್ ನವರು. ಈಗ ಆರ್ ಎಸ್ ಎಸ್ ಅವರು ಅಖಂಡ ಭಾರತದ ಕನಸು ಕಾಣ್ತಾ ಇದ್ದಾರೆ. ಇದ್ದಾಗಂತೂ ವಿಭಜನೆ ಮಾಡಿದ್ರಿ, ಈಗ ಕನಸು ಬೇರೆ ಕಾಣೋದು ನೀವು. ಆದ್ರಿಂದಾನೇ ನಾನು ಹೇಳ್ತಾ ಇರೋದು, ದಯವಿಟ್ಟು ನಮ್ಮ ಇತಿಹಾಸವನ್ನ ಸರಿಯಾಗಿ ತಿಳ್ಕೊಳ್ಳಿ. One who does not know history cannot make history ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಇಂಥವೆಲ್ಲ ನಾವು ಇತಿಹಾಸದ ಅವ್ರ ನಾಯಕರು ಹೇಳಿರುವಂತಾನೆ ನಾನು ಹೇಳಿಕೆಯನ್ನ ಕೊಟ್ರೆ ಏನಂತ ಹೇಳ್ತಾರೆ, ದೇಶದ್ರೋಹಿ ಅಂತ ಪಟ್ಟ ಕಟ್ತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಈ ಆರ್ ಎಸ್ ಎಸ್ ವಿರುದ್ಧ ಏನಾದ್ರೂ ಮಾತಾಡಿದ್ರು, ಬಿಜೆಪಿ ವಿರುದ್ಧ ಏನಾದ್ರೂ ಮಾತಾಡಿದ್ರೆ ನಿಮ್ಗೆ ದೇಶದ್ರೋಹಿ ಅಂತ ಹೇಳ್ತಾರೆ. ಇದು ಒಳ್ಳೆ ಕತೆ ಆಯ್ತು. ನಮ್ಮ ಆಲೋಚನೆ ನಿಮ್ಮ ಆಲೋಚನೆ ಬೇರೆ ಇರ್ಲಿಕ್ಕೆ ಆಗೋದಿಲ್ವಾ? ನಮ್ಮ ಸಂವಿಧಾನದಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ನಿಮ್ಮ ಆಲೋಚನೆಗಳಿಗೂ ಅವಕಾಶ ಇದೆ, ನಮ್ಮ ಆಲೋಚನೆಗಳಿಗೂ ಅವಕಾಶ ಇದೆ. ನಮ್ಮ ಸಂವಿಧಾನ ಎಷ್ಟು ಚೆನ್ನಾಗಿದೆ ತಾವು ನೋಡಿ. ನಮ್ಮ ಸದ್ಯದ ರಾಜಕೀಯ ವ್ಯವಸ್ಥೆ ನೋಡಿ. ತಮಿಳುನಾಡು ಅಲ್ಲಿ ಯಾರ ಸರ್ಕಾರ ಇದೆ? ಡಿ ಎಂ ಕೆ ಸರ್ಕಾರ ಇದೆ ಸರ್. ಡಿ ಎಂ ಕೆ ಅವರ ಸಿದ್ಧಾಂತ ತತ್ವದಲ್ಲಿ ಅವ್ರ ಏಥಿಸ್ಟ್, ಹೌದಾ ಸರ್? ಅಂದ್ರೆ ದೇವರಲ್ಲಿ ನಂಬಿಕೆ ಇರಲ್ಲ, communist. Kerala government also communist government, ದೇವರಲ್ಲಿ ನಂಬಿಕೆ ಇಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗವರ್ಮೆಂಟ್, ಸರ್ವ ಜನಾಂಗದ ಶಾಂತಿಯ ತೋಟ, ಅದರಲ್ಲಿ ನಾವು ನಂಬಿಕೆ ಇಟ್ಕೊಂಡು. ಯುಪಿನಲ್ಲಿ ಬಿಜೆಪಿ ಗವರ್ಮೆಂಟ್, ಕಮ್ಯುನಲ್ ಹಿಂದುತ್ವ, ಮನುಸ್ಮೃತಿ. ಹಿಂದುತ್ವದಲ್ಲಿ ನಿಮ್ಗೆಲ್ಲ ಜಾಗ ಇದೆಯಾ? ಇಲ್ಲ. ಒಂದೇ ಧರ್ಮಕ್ಕೆ ಜಾಗ ಇರೋದಲ್ಲಿ. ನಿಮ್ಮ ಇದ್ರಲ್ಲಿ ನೋಡಿ, ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದೇವ್ರನಲ್ಲಿ ನಂಬಿಕೆ ಇರುವಂತ ಪಕ್ಷದ ಆಡಳಿತನೂ ಇದೆ, ದೇವರಲ್ಲಿ ನಂಬಿಕೆ ಇರಲಾರ್ದಂತ ಪಕ್ಷದ ಆಡಳಿತ ಕೂಡ ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ. This is the beauty of our constitution. ನೀವು ಯಾರಾದ್ರೂ ಬೇರೆಯವ್ರಿಗೆ ಹೇಳಿದ್ರೆ ಅವ್ರಿಗೆ ಆಶ್ಚರ್ಯ ಅನ್ಸುತ್ತೆ, how can a communist party be elected in a democratic process ಅಂದ್ಬಿಟ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿ ನೋಡಿ.
ಇದನ್ನ ನಾವೇನಾದ್ರೂ ಹೇಳ್ಬಿಟ್ರೆ ನಾವು ದೇಶದ್ರೋಹಿ ಅಂತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು November twenty fifth nineteen forty nine ಬಹಳ ಸ್ಪಷ್ಟವಾಗಿ ಅವ್ರ ಕೊನೆಯ ಭಾಷಣದಲ್ಲಿ ಹೇಳ್ತಾರೆ, who is an anti national ಅಂತ, ಅಂದ್ರೆ ದೇಶದ್ರೋಹಿ ಯಾರು ಅಂತ. The caste are anti national in the first place because they bring about separation in social life. They are anti-national also because they generate jealousy and antipathy between caste and caste ಅಂತ ಹೇಳ್ತಾರೆ. ನಿಜವಾದ ದೇಶದ್ರೋಹಿಗಳು ಯಾರು ಅಪ್ಪ ಅಂದ್ರೆ, ಯಾರು ಜಾತಿಗಳ ಮಧ್ಯೆ ಅಸೂಯೆ ಹುಟ್ಟಿಸ್ತಾರೆ, ಕೋಮದ ವಿಷ ಬೀಜವನ್ನ ಬಿತ್ತಿ ಸಾಮಾಜಿಕ ಮತ್ತೆ ಆರ್ಥಿಕ ಪ್ರಗತಿಯನ್ನ ನಿಲ್ಲಿಸ್ತಾರೆ ನಮ್ಮ ದೇಶದ್ದು, ಅವರು ನಿಜವಾದ ಆಂಟಿ ನ್ಯಾಷನಲ್ ದೇಶದ್ರೋಹಿಗಳು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು November twenty fifth nineteen forty nine ಹೇಳಿದ್ದಾರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ ನಲ್ಲಿ. ಈ ವಾತಾವರಣದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತಾ ಇರೋದು ಯಾರು? ಜಾತಿ ವಿಷ ಬೀಜವನ್ನು ಬಿತ್ತಾ ಇರೋದು ಯಾರು? ಸಂವಿಧಾನವನ್ನ ತೆಗಿಬೇಕಂತ ಇರೋರು ಯಾರು? ಮತ್ತೆ ದೇಶದ್ರೋಹಿಗಳು ನಾವ, ದೇಶದ್ರೋಹಿಗಳು ಅವರ? ಅಸೆಂಬ್ಲಿನೆಲ್ಲ ಕೇಳಿದೆ, ನೀವೆಲ್ಲ ಆರ್ ಎಸ್ ಎಸ್ ನಂಬ್ತಿರಲ್ಲ, ಐವತ್ತೆರಡು ವರ್ಷ ನಿಮ್ಮ ಆರ್ ಎಸ್ ಎಸ್ ಕಚೇರಿನಲ್ಲಿ ನಮ್ಮ ರಾಷ್ಟ್ರದ ಬಾವುಟ ಯಾಕೆ ಹಾರಿಸಿಲ್ಲ? ಉತ್ತರ ಇಲ್ಲ ಅವ್ರ ಹತ್ರ. ಐವತ್ತೆರಡು ವರ್ಷ ಬೇಕಾಗಿತ್ತೆ ಅಂದ್ರೆ ನಿಮ್ಗೆ ನಮ್ಮ ದೇಶದ ಧ್ವಜ, ರಾಷ್ಟ್ರ ಧ್ವಜ ಹಾರಿಸ್ಲಿಕ್ಕೆ ನಿಮ್ ಕಚೇರಿಗಳಲ್ಲಿ.